2024 ಲೋಕಸಭೆ ಚುನಾವಣೆಯ ಅಂಗವಾಗಿ ನಗರದ ಹೃದಯ ಭಾಗವಾದ ಕಂಠಿ ಸರ್ಕಲ್ನಲ್ಲಿ ಇಳಕಲ್ ನಗರಸಭೆಯ ವತಿಯಿಂದ ರಂಗೋಲಿ ಚಿತ್ತಾರ ಮೂಡಿಸುವ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಇಳಕಲ್ ತಾಲೂಕು ತಹಸೀಲ್ದಾರರಾದ ಸತೀಶ್ ಕೂಡಲ್ಗಿ ಹಾಗೂ ಇಳಕಲ್ ನಗರಸಭೆ ಪೌರಾಯುಕ್ತರಾದ ರಾಜಾರಾಮ್ ಪವಾರ್ ಅವರು ಚಾಲನೆ ನೀಡಿದರು. ನಂತರ ಈ ಮತದಾನ ಜಾಗೃತಿ ಕಾರ್ಯಕ್ರಮದ ಕುರಿತು ಇಳಕಲ್ ತಾಲೂಕು ತಹಸೀಲ್ದಾರರಾದ ಸತೀಶ್ ಕೂಡಲ್ಗಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಈ ಒಂದು 2 ದಿನದ ಹಿಂದೆ ನಾವು ಪಟ್ಟಣದ ಬೀದಿ ಬೀದಿಗಳಲ್ಲಿ ವಿಕಲಚೇತನರು ಬೈಕ್ ರ್ಯಾಲಿ ಮುಖಾಂತರ ಮತದಾರರಿಗೆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಒಂದು 2 ದಿನದ ಹಿಂದೆ ನಾವು ಅದ್ಭುತವಾಗಿ ಮಾಡಿದ್ದೀವಿ.
ಏ ಮಂಜ, ಅಲ್ಲಿ ಮ್ಯಾಗ ಹೋಗಲ್ಲಿ, ಮ್ಯಾಗ ವಿಡಿಯೋ ಮಾಡೋಗಲ್ಲಿ, ಮ್ಯಾಗ ವಿಡಿಯೋ ಮಾಡಲ್ಲಿ ಮ್ಯಾಚ್ ಅಲ್ಲಿಂದಲ್ಲ ಅವ್ರ ಕಡೆ ನಿಂತು ವಿಡಿಯೋ ಮಾಡು, ಜಲ್ದಿ ಹೋಗಿ.
ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅಂಗನವಾಡಿ ಕಾರ್ಯಕರ್ತರು, ಪಟ್ಟಣದ ಮಹಿಳೆಯರು, ಆಶಾ ಕಾರ್ಯಕರ್ತರು ಎಲ್ಲರನ್ನೊಳಗೊಂಡ ಒಂದು ನಾವು ಅವತ್ತು ಸಹಿತ ನಾವು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ.
ಹಾ ಸರ್ಕಲ್ ಮೇಲೆ ಹೊಡೆದ್ರ.
ಇದರ ಉದ್ದೇಶ ಅಷ್ಟೇ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನದ, ಅದಕ್ಕೆ ನಮ್ಮ ಹಕ್ಕು ಏನಿದೆ ಅದನ್ನ ನಾವು 7ನೇ ತಾರೀಕಿಗೆ ಚಲಾಯಿಸಬೇಕು.
ಏ ನಿಂದ್ರಲ್ಲಿ ಫೋಟೋ ಹೊಡಿತೀನಿ.
ಯಾರು ಇದರಿಂದ ವಂಚಿತರಾಗಬಾರ್ದು ಮತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿ ಹಿಡಿಬೇಕು ಅಂತ ಹೇಳಿ ಇದು ಉದ್ದೇಶ ಇಷ್ಟೇ ಇದೆ. ಇನ್ನೊಂದು, ಈಗ ನಮ್ಮ ಪಟ್ಟಣದಲ್ಲಿ 52 ಮತಗಟ್ಟೆಗಳಿದ್ದಾವೆ. ಅದರಲ್ಲಿ ಅತ್ಯಂತ ಕಡಿಮೆ ಮತದಾನ ಮಾಡಿದಂತ ಶೇಕಡವಾರ ನಾವು ಅದನ್ನ ಬೇರೆನೆ ಪಟ್ಟಿ ಮಾಡ್ಕೊಂಡಿದೀವಿ. ಅಲ್ಲಿ ಎಲ್ಲಾ ಜನರನ್ನ, ಮತದಾರರನ್ನು ಒಂದುಗೂಡಿಸಿ ಒಂದು ಕಾರ್ಯಕ್ರಮಗಳನ್ನು, ಇದೇ ಸ್ವೀಪ್ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ, ಆಯೋಜನೆ ಮಾಡ್ತಾ ಇದ್ದೀವಿ. ಇವತ್ತು ಸಾಯಂಕಾಲ ಸಹಿತ ಕ್ಯಾಂಡಲ್ ಬೆಳಗುವ ಮುಖಾಂತರ ಅದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈ ಸಾಕಷ್ಟು ನಗರಸಭೆ ವತಿಯಿಂದ ಈ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಆ ಪಟ್ಟಣದ 156, 59 ಮತ್ತು 55 ಈ ಮತಗಟ್ಟೆಗಳಲ್ಲಿ ನಾವು ಹೆಚ್ಚಿನ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ನಾವು ಅವರಿಗೆ ಆ ಮತದಾರರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ವಿ. ಆ ಪಟ್ಟಣದ ಯಾವತ್ತು ನನ್ನ ನೆಚ್ಚಿನ ಮತದಾರರಲ್ಲಿ ನನ್ನ ವಿನಂತಿ ಇಷ್ಟೇ, 7ನೇ ತಾರೀಕಿಗೆ ನೀವು ಯಾವ ಕೆಲಸದಲ್ಲಿ ಇದ್ರೂ ಚಿಂತಿಲ್ಲ, ಅವತ್ತು ಬಂದು ನಿಮ್ಮ ಮತಗಟ್ಟೆಗಳಲ್ಲಿ ಬಂದು ವೋಟ್ ಮಾಡ್ರಿ ಅಂತ ಹೇಳಿ ನಾನು ತಾಲೂಕಾ ಆಡಳಿತದ ಪರವಾಗಿ ನಾನು ಕೋರ್ಕೋತಾ ಇದ್ದೇನೆ, ವಿನಂತಿಸ್ತಾ ಇದ್ದೇನೆ.
ಬೇಡ ಬೇಡ, ನಿಂದ್ರು ನಿಂದ್ರು. ಅವ್ರನ್ನ ಕರ್ಕೊಂಡು.